ನಮಸ್ಕಾರ ಸ್ನೇಹಿತರೆ, ನಿಮಗಾಗಿ ನಿಮಗೋಸ್ಕರ ಬಹಳ ದಿನಗಳ ನಂತರ ಒಂದು ಕವಿತೆಯನ್ನು ಬರೆದಿದ್ದೇನೆ. ಕವಿತೆಯ ಸಾಲುಗಳು ಪ್ರಾರಂಭ. ಲೇ ನಿನ್ನೆ ನೋಡ್ತಾಳೆ ಎನ್ನುವರು, ಪ್ರೀತಿಯಲ್ಲಿ ಮೊದಮೊದಲು ಹಾಗೆಯೇ ಎಂದವರು, ಕದ್ದು ಕದ್ದು ನೋಡುವಂತೆ ಶುರು ಹಚ್ಚಿಸಿದವರು, ಮತ್ತೆ ಮತ್ತೆ ಏನಾಯಿತು ನಿನ್ನ ಓಲ್ಡ್ ಲವ್ ಸ್ಟೋರಿ ಎಂದು ಕರೆದು ಕರೆದು ಕೇಳುವರು. ಅವರು ಮತ್ಯಾರೂ ಅಲ್ಲ ನಮ್ಮ ಸ್ನೇಹಿತರು, ಅವರು ಮತ್ಯಾರೂ ಅಲ್ಲ ನಮ್ಮ ಸ್ನೇಹಿತರು. ಹೋದವಳು ಹೋದವಳು ಹೋಗಲಿ, ತಲೆಯನ್ನು ಕೆಡಿಸಿಕೊಳ್ಳಬೇಡ ಎಂದು ಸಂತೈಸಿದವರು, ನಡೆ ಮುಂದೆ ಎಂದು ಪಾರ್ಟಿಗೆ ಹುರಿದುಂಬಿಸಿದವರು, ಕುಡಿದು ಮತ್ತಿನಲ್ಲಿ ತಮ್ಮದೇ ಓಲ್ಡ್ ಲವ್ ಸ್ಟೋರಿಯನ್ನು ಹೇಳಿ ತಲೆಯನ್ನು ತಿಂದವರು, ಆ ದಿನದ ರಾತ್ರಿಯ ನಿದ್ದೆಯನ್ನು ಹಾಳು ಮಾಡಿದವರು. ಅವರು ಮತ್ಯಾರೂ ಅಲ್ಲ ನಮ್ಮ ಸ್ನೇಹಿತರು, ಅವರು ಮತ್ಯಾರೂ ಅಲ್ಲ ನಮ್ಮ ಸ್ನೇಹಿತರು. ಧನ್ಯವಾದಗಳು.